ಓಂ ಶ್ರೀ ಗೋವಿಂದ ಗೋವಿಂದ ಗೋವಿಂದ. ಅಸ್ಯ ಶ್ರೀ ಗೌತಮ ಮಹಾಪುರುಷಸ್ಯ ಮಹಾವಿಷ್ಣುರಾಜ್ಞಾಪ್ರೋಷ್ಮಾನಸ್ಯ ಆದ್ಯ ಬ್ರಹ್ಮಣಃ ಶ್ರೀ ಶ್ವೇತವರಾಕಲ್ಪಾಯ ವೈಸ್ಮನ್ವಂತರೆ.
यो नमः। इष्टार्थमनोवाञ्छ फलसिद्धिद्वारं पुष्यमास पठिमे तिथि पूर्वाषाढ नक्षत्रस्य मङ्गलवासरः वासरयुक्ताय मङ्गलकरानुग्रहं फलप्रदं चैव अस्माकं गोत्र।
ಬೆಡ್ಶೀಟ್, ಬ್ಲಾಂಕೆಟ್ ಕೊಡುವಂತಹ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅದ್ರ ಜೊತೆಗೆ ಸುಮಾರು 60 ಜನ ಪ್ರತಿಭಾವಂತ ಬಡ ಮಕ್ಕಳಿಗೆ, ಬಡ ಅಂತ ಹೇಳಕ್ ಹೋಗಲ್ಲ, ಇನ್ನು ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಕ್ಕಳನ್ನ ಗುರುತಿಸಿ ಊರಲ್ಲಿ ಅವರಿಗೆಲ್ಲರಿಗೂ ಸ್ಕಾಲರ್ಶಿಪ್ ಕೊಡುವಂತಹ, ಅವರ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಸಹಾಯ ಮಾಡುವಂತಹ ಒಂದು ಕೆಲಸವನ್ನ ಈ ನನ್ನ ಸ್ನೇಹಿತರು ಮಾಡಿದ್ದಾರೆ. ಅದ್ರ ಜೊತೆಗೆ ಊರಿನಲ್ಲಿ ಮೊದಲಿನಿಂದ ಸೇವೆ ಮಾಡ್ಕೊಂಡು ಬರ್ತಿರುವಂತಹ ಆಶಾ ಕಾರ್ಯಕರ್ತರು ಇರ್ಬೋದು, ವಾಟರ್ಮ್ಯಾನ್ ಇರ್ಬೋದು, ಅಥವಾ ಏನು ನಮ್ಮ ಶಾಲೆಗಳಲ್ಲಿ ಅಡಿಗೆ ಮಾಡುವಂತಹ ಕಾರ್ಯಕರ್ತರು ಇರ್ಬೋದು, ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಕಾರ್ಯಕರ್ತರು ಇರ್ಬೋದು, ಅಂಥವ್ರನ್ನೆಲ್ಲ ಗುರುತಿಸಿ ಇವತ್ತು ಅವ್ರನ್ನ ಸನ್ಮಾನ ಮಾಡುವಂತಹ, ಅವರಿಗೆ ಉಡುಗೊರೆ ಕೊಡುವಂತಹ ಒಂದು ನಿಜಕ್ಕೂ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಸ್ನೇಹಿತರು ಇವತ್ತೆಲ್ಲ ನಡ್ಕೊಂಡಿದ್ದಾರೆ. ನನ್ನ ಮುಂದೆ ಇಟ್ಕೊಂಡು ಮಾಡ್ತಾರೆ. ಅಂದ್ರೆ ನಿಜಕ್ಕೂ ಇದೊಂದು ಕಲೆಕ್ಟಿವ್ ಆಗಿರುವಂತಹ ಒಂದು ಟೀಮ್ ವರ್ಕ್ ಅಂತ ಹೇಳ್ಬೋದು. ಈ ರೀತಿಯಾದಂತಹ ಕಾರ್ಯಕ್ರಮ ಇವತ್ತು
ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ತುಂಬಾ ಪ್ರೊಟೆಸ್ಟ್ ಮಾಡಿದ್ದಾರೆ. ಅವ್ರ ಹೇಳಿಕೆನ ನೀವು ಒಬ್ಬ ಪ್ರಜೆಯಾಗಿ ಯಾವ ರೀತಿ ಸಮರ್ಥನೆ ಮಾಡ್ಕೊಂತೀರಾ, ಇಲ್ಲ ಏನ್ ಹೇಳ್ತೀರಾ ಸರ್?
ಒಬ್ಬ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಅಂಬೇಡ್ಕರ್ ಅವರಿಗೆ ಅತ್ಯಂತ ಹೆಚ್ಚಿನ ಗೌರವ ಅಂತ ಕೊಡುವಂತಹ ಯಾರಾದ್ರೂ ಒಂದು ಪಕ್ಷ ಇದೆ, ಅದು ನನ್ನ ಬಿಜೆಪಿ ಪಕ್ಷ. ಆವತ್ತು ಏನು ಸಂಸತ್ತಿನಲ್ಲಿ ಒಂದು ಚರ್ಚೆ ನಡೀತಿತ್ತು, ಅದರ ಪೂರ್ಣ ಭಾಗವನ್ನ ವಿಡಿಯೋಗಳಲ್ಲಿ ತೋರಿಸದೆ ಕಿರುಚಿ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಕಟ್ ಮಾಡಿ ನಮ್ಮ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿರುವಂತಹ, ಬಿಂಬಿಸುವಂತಹ ಪ್ರಾಯೋಜಿತ ಕಾರ್ಯಕ್ರಮ ಇದು. ಅಮಿತ್ ಶಾ ಅವರಿಗಾಗಲಿ, ನನ್ನ ನಾಯಕ ನರೇಂದ್ರ ಮೋದಿ ಅವರಿಗಾಗಲಿ, ಮತ್ತೆ ನನ್ನ ಬಿಜೆಪಿ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಸಹ ಅಂಬೇಡ್ಕರ್ ಅವರ ಬಗ್ಗೆ ಅಪಾರವಾದ ಗೌರವ ಇದೆ. ಅಂಬೇಡ್ಕರ್ ಅವರಿಂದನೇ ಇವತ್ತು ನಮ್ಮ ಭಾರತ ಈ ಒಂದು ಸ್ಥಾನದಲ್ಲಿ ನಿಂತಿರೋದು ಅಂತ ನಾವೆಲ್ಲ ಬಲವಾಗಿ ನಂಬಿದೀವಿ. ಏನು ಬೇರೆ ಪಕ್ಷದವರು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ರು, ಅದನ್ನೆಲ್ಲ ನಾವು ಬದಿಗೊತ್ತಿ ಅವರಿಗೆ ಗೌರವ ಕೊಡುವಂತಹ ಕೆಲಸ ವಿಶ್ವಾದ್ಯಂತ ನನ್ನ ಬಿಜೆಪಿ ಪಕ್ಷ. ಅಮಿತ್ ಶಾ ಅವರ ಬಗ್ಗೆ ಹೇಳಿಕೆಗಳು ಬರ್ತಿದೆ, ಅವ್ರಿಗೆ ನಿಜವಾಗ್ಲೂ ಅದ್ರ ಬಗ್ಗೆ ಏನು ವಿಷಯ ಗೊತ್ತಿಲ್ಲ. ಮತ್ತೆ ಯಾರೂ ಸಹ ನನಗ್ ಗೊತ್ತಿರೋ ಹಂಗೆ ಭಾರತದ ಯಾವುದೇ ನಮ್ಮ ಜವಾಬ್ದಾರಿಯುತ ಪ್ರಜೆ ಯಾರೂ ಸಹ ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡುವಂತಹ, ಅಗೌರವ ತರುವಂತಹ ಕೆಲಸ ಯಾರೂ ಸಹ ಮನಸ್ಸಾಕ್ಷಿ ಇರೋರು ಮಾಡೋದಿಲ್ಲ. ಒಂದೊಂದ್ಸಲ ಕಿರುಚುವಂತ ಕೆಲಸ ಆಗುತ್ತೆ, ಇನ್ನೊಂದೊಂದು ಸಲ ದುರಂಕಾರದ ಪರಮಾವಧಿಗೆ ಕೆಲವರು ಮಾಡುವಂತವ್ರು ಇರ್ತಾರೆ. ಆದ್ರೆ ಅಂಬೇಡ್ಕರ್ ಅವರು ನಮ್ಮ ದೇಶದ ದೇವರು ಅಂತಾನೆ ಹೇಳ್ಬೇಕು. ಅವರಿಗೆ ನಮ್ಮ ಕಡೆಯಿಂದ ಆಗ್ಲಿ, ಈ ದೇಶದ ಕಡೆಯಿಂದ ಗೌರವ ಯಾವಾಗ್ಲೂ ಸಿಗ್ತಾನೆ ಇರುತ್ತೆ. ಭಾರತ ದೇಶ ಎಲ್ಲಿವರೆಗೂ ಈ ಪ್ರಪಂಚದ ಭೂಪಟದಲ್ಲಿರುತ್ತೋ ಅಲ್ಲಿವರೆಗೂ ಅಂಬೇಡ್ಕರ್ ಅವರು ಜೀವಿಸ್ತಾರೆ.
ಸರ್, ಅಂಬೇಡ್ಕರ್ ಅವರಿಗೆ ಅವಮಾನ ಆದ್ರೆ ಅಥವಾ ಅವರ ಸಂವಿಧಾನಕ್ಕೆ ಅವಮಾನ ಆದ್ರೆ ಮೊದಲು ರಿಯಾಕ್ಟ್ ಆಗೋದು ದಲಿತರು ಮಾತ್ರ, ಇತರೆ ಜನಾಂಗದವ್ರು ಯಾರು ರಿಯಾಕ್ಟ್ ಆಗಲ್ಲ. ಏನ್ ಸರ್ಕಾರ?
ಇಲ್ಲ ಸರ್, ತಾವು ತಪ್ಪಾಗಿ ತಿಳ್ಕೊಂಡಿದ್ದೀರಿ. ದಲಿತರಿಗೆ ಮಾತ್ರ ಅಂಬೇಡ್ಕರ್ ಅವರಲ್ಲ, ನಾನು ಸುಮಾರು ವೇದಿಕೆಯಲ್ಲಿ ಹೇಳಿದ್ದೀನಿ. ನಿಮ್ಮಂತಹ ಸಾಮಾನ್ಯ ಜನಗಳ ಬದುಕು ಇವತ್ತೇನಾದ್ರೂ ಚೆನ್ನಾಗಾಗಿದೆ ಅಂತಂದ್ರೆ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದಿಂದ ಮಾತ್ರ ಆಗಿದೆ. ದಲಿತರಿಗೆ ಮಾತ್ರ ಅಂಬೇಡ್ಕರ್ ಅವರು ದೇವರಲ್ಲ, ನಮ್ಮಂತ ಎಲ್ಲ.
ಪ್ರೀತಿ ಅಂತ. ಸೊ ಇದೊಂದೇ ಒಂಥರ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇವಾಗ ಎಷ್ಟೋ ಜನಕ್ಕೆ ಸಪೋರ್ಟಿವ್ ಅನ್ನೋದು ಇರಲ್ಲ. ಸೊ ಇವ್ರು ಈ ತರ ಒಂದು ಸಣ್ಣ ಹುಡುಗರೇ ಆದ್ರೂ ತುಂಬಾ ಖುಷಿ ಆಗುತ್ತೆ. ಸೊ ನಾವು ಇಷ್ಟು ಮಾರ್ಕ್ಸ್ ತೆಗ್ದಿದೀವಿ, ನಮ್ಗೆ ಒಂದು ಸಪೋರ್ಟಿವ್ ಸಿಕ್ಕಿದೆ ಅಂದ್ಬಿಟ್ಟು. ಸೊ ಇದೇ ತರ ಇವರು ಸಂದೀಪ್ ರೆಡ್ಡಿ ಅಂತ ಏನ್ ಮಾಡ್ತಾ ಇದ್ರು, ಇದೇ ರೀತಿ ಅವ್ರ ಸೇವೆನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ವಿ. ನಮ್ಮಂತ ಸ್ಟೂಡೆಂಟ್ಸ್ಗೆ ಒಂದು ಟ್ರಸ್ಟ್ ವರ್ತಿ ಆಗಿ ಮುಂದೆ ಬರ್ತಾರೆ.
ನಿಮ್ಮ ಹೆಸರೇನು?
ನನ್ನ ಹೆಸರು ವಿನೋದಿತಾ ಅಂತ.
ಈ ಕಡೆ ಕ್ಯಾಮ್ರಾ ನೋಡ್ಕೊಳ್ಳಿ.
ನಾನು ಸಂಟ್ ಜೋಸೆಫ್ ಕಾನ್ವೆಂಟ್ ಅಲ್ಲಿ ಓದ್ತಾ ಇರೋದು. ಸಂದೀಪ್ ರೆಡ್ಡಿ ಸರ್ ಎಲ್ರಿಗೂ ಅಮೌಂಟ್ ಕೊಡ್ತಾ ಇದ್ದಾರೆ ಒಳ್ಳೆ ಮಾರ್ಕ್ಸ್ ತೆಗಿಯೋದಕ್ಕೆ. ಮತ್ತೆ ಇನ್ನ ಒಳ್ಳೆ ಬುಕ್ಸ್ ಎಲ್ಲ ತಗೋಬಹುದು, ಚೆನ್ನಾಗಿ ಓದ್ಬೋದು. ನಮ್ಗೆ ಸಪೋರ್ಟ್ ಇಲ್ಲ, ಅದು ಸಪೋರ್ಟ್ ಇರಲ್ಲ ಕೆಲವು ಮಕ್ಕಳಿಗೆ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ಬೋದು. ಇದೇ ತರ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾವು ತುಂಬಾ ಚೆನ್ನಾಗಿ ರಿಸಲ್ಟ್ ಅನ್ನೋದು. Thank you Sandeep Reddy sir.
ಮಕ್ಕಳಿಗೆ ಮ್ಯಾಥ್ಸ್ ತೆಗ್ದಿರೋದಕ್ಕೆ ಈ ಥರ ಹೆಲ್ಪ್ ಮಾಡಿ ಅಂತ.
ಏನ್ ಹೇಳ್ತೀರಾ ಸಂದೀಪ್ ರೆಡ್ಡಿ ಅವ್ರಿಗೆ?